ಬೆಂಗಳೂರಿನ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕಾವೇರಿಯಲ್ಲಿ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರ ನೇತೃತ್ವದಲ್ಲಿ ಬಹುದಿನದ ಬೇಡಿಕೆಯಾದ ಪೈಲವಾನರು ನಿವೃತ್ತಿ ಹೊಂದಿದ ನಂತರ ಕುಸ್ತಿಪಟುಗಳಿಗೆ ಅಂತಾರಾಷ್ಟ್ರೀಯ ಮಟ್ಟ 6,000, ರಾಷ್ಟ್ರಮಟ್ಟದ ಕುಸ್ತಿಪಟುಗಳಿಗೆ ರೂ. 5,000, ರಾಜ್ಯ ಮಟ್ಟದ ಕುಸ್ತಿಪಟುಗಳಿಗೆ ರೂ. 4,500 ಮಾಶಾಸನವನ್ನು ಹೆಚ್ಚಿಸಿ 2025ರಿಂದ 26ರ ಆಯವ್ಯಯದಲ್ಲಿ ಘೋಷಣೆ ಮಾಡಿದ್ದಕ್ಕೆ ನವಲಗುಂದ ಮಾಜಿ ಪೈಲವಾನರ ಸಂಘದಿಂದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹನುಮಾನ ಗದ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಿದರು. ಇದರಿಂದ ವಯಸ್ಸಾದ ಮಾಜಿ ಪೈಲವಾನರು ಮುಖ್ಯಮಂತ್ರಿಗಳ ಜೊತೆ ಛಾಯಾಚಿತ್ರ ತೆಗೆಸಿಕೊಳ್ಳಲು ಉತ್ಸುಕರಾಗಿದ್ದು ವಿಶೇಷವಾಗಿತ್ತು. ಮಾಜಿ ಪೈಲವಾನರಿಗೆ ಇನ್ನೂ ಹೆಚ್ಚಿನ ಸವಲತ್ತುಗಳನ್ನು ಒದಗಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನವಲಗುಂದ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಕಾಸ ತದ್ದೇವಾಡಿ, ನವಲಗುಂದ ಮಾಜಿ ಪೈಲವಾನರ ಸಂಘದ ಅಧ್ಯಕ್ಷ ಸೋಮಲಿಂಗಪ್ಪ ನಾಯ್ಕರ, ಉಪಾಧ್ಯಕ್ಷ ಬಾಬು ಚಾಂದಕೋಟಿ, ಕಾರ್ಯದರ್ಶಿ ಶಂಕ್ರಪ್ಪ ಮೂಗನೂರ, ಮಾಜಿ ಪೈಲವಾನರುಗಳಾದ ಮೌಲಾಸಾಬ ಕುದ್ದಣ್ಣವರ, ಗುರುನಾಥ ತಳವಾರ, ರಾಜೇಸಾಬ ಬೇವಿನಗಿಡದ ಉರಗೋಳ, ಚನ್ನಬಸಪ್ಪ ಮೂಗನೂರ, ಇಮ್ಮಣ್ಣ ಬಾವಾಖಾನವರ, ಚನ್ನಪ್ಪ ಹಾಲವರ, ಅಮೃತಪ್ಪ ಆಡಕಾವು, ಹುಸೇನಸಾಬ ಬಡೇಖಾನವರ, ಸೋಮಣ್ಣ ನಾಯ್ಕರ, ಕರಿಯಪ್ಪ ನರುಗಂದ, ಚನ್ನಬಸಪ್ಪ ಹಡಪದ, ನಿಂಗಪ್ಪ ನಾಗರಳ್ಳಿ, ಉಳವಪ್ಪ ಮಾಲಳ್ಳಿ, ರಾಜೇಸಾಬ ಉಗರಗೋಳ, ಮುದಕಪ್ಪ ದಿಂಡಿ, ಗದಿಗೆಪ್ಪ ಗುಳಗಂಜಿ, ಗದಿಗೆಪ್ಪ ಚಿಗರಿ, ಬೆನಕಪ್ಪ ಜಮಖಂಡಿ, ಕಲ್ಲಪ್ಪ ಬಟಕುಣಕಿ ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿದ ಮಾಜಿ ಪೈಲವಾನರು ಉಪಸ್ಥಿತರಿದ್ದರು.